ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀರಿರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Rajatha Complex ಮೆಟ್ಲು ಹತ್ತೋ ಟೈಮ್ನಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಆ ಮೆಟ್ಲು ಹತ್ತಿ ಒಳಗಡೆ ಬರ್ಬೇಕು. ನಮ್ಮ ಶಾಪಿಗೆ ಬರ್ಬೇಕಂದ್ರೆ ಸ್ವಲ್ಪ ಒಂದ್ ಮೂರ್ನಾಲ್ಕು ಶಾಪ್ ಬಿಟ್ಟು ಒಳಗಡೆ ಬರ್ತಾರೆ, ಲೆಫ್ಟ್ ಸೈಡ್ಗೆ ನಮ್ಮ ಶಾಪ್ ಬರುತ್ತೆ. ಲೆಫ್ಟ್ ಸೈಡ್ಗೆ ನಮ್ಮ ಶಾಪ್ ಅಲ್ಲೇ ಕಾಣಿಸುತ್ತೆ. ದಯವಿಟ್ಟು ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ಜೊತೆಗೆ ಈ ಸಲ ಆಷಾಢ ಮತ್ತೆ ವರಮಹಾಲಕ್ಷ್ಮಿಗೋಸ್ಕರ ಒಳ್ಳೊಳ್ಳೆ ಆಫರ್ಸ್ಗಳು, ಧಮಾಕ ಪ್ರೈಸ್ಗಳು, ಧಮಾಕ ವೆರೈಟೀಸ್ಗಳನ್ನ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದು ಕೂಡ ಇದೆ. ಜೊತೆ 250 ರೂಪಾಯಿಂದ 50,000 ರೂಪಾಯಿವರೆಗೂ, ಗಿಫ್ಟಿಂಗ್ ಇಂದ ವೆಡ್ಡಿಂಗ್ ವರೆಗೂ ಎಲ್ಲಾ ವೆರೈಟೀಸ್ ಸಿಕ್ಕುತ್ತೆ. ಬನ್ನಿ ನೋಡೋಣ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay sir.
ನಾನು ಫಸ್ಟ್ಗೆ ನಿಮಗೆ ನಮ್ಮಲ್ಲಿ ವರ್ಕ್ಸ್ ಮತ್ತೆ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಈ ವೆರೈಟಿ ನಾನು ನಿಮಗೆ ತೋರಿಸ್ತಾ ಇದೀನಿ. ಇದಕ್ಕೂ ದಾಟಿ ನೀವೇ ಓನಾಗಿ ಡಿಸೈನ್ ತಂದ್ರು ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನೋಡಿ, ವರ್ಕ್ ಬ್ಲೌಸ್ಗಳು ಇವೆಲ್ಲ ನಮ್ಮಲ್ಲಿ ಸ್ಟಿಚಿಂಗ್ 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ವರ್ಕು 800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
Wow, super. So friends, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಬ್ಲೌಸ್ ಆರಿ ವರ್ಕ್ ಎಲ್ಲ ಮಾಡಿದ್ದಾರೆ ಅಂತ. It's like ತುಂಬಾ ಕ್ವಾಲಿಟಿಯಾಗಿ ತುಂಬ ಯುನೀಕಾಗಿ ಮಾಡಿಕೊಟ್ಟಿದ್ದಾರೆ. ಇದಲ್ಲದೆ ನಿಮ್ಮ ಓನ್ ಡಿಸೈನ್ಸು ಅಥವಾ ಪ್ರಿಂಟ್ರೆಸ್ಟ್ ಫೋಟೋಸ್ಗಳು, Instagram ಫೋಟೋಸ್ಗಳು, ಸೆಲೆಬ್ರಿಟಿ ಬ್ಲೌಸಸ್ಗಳನ್ನೆಲ್ಲ ನೀವು ಫೋಟೋ ತೊಗೊಂಬಂದ್ರಿ ಅಂದರೆ ಎಕ್ಸಾಕ್ಟ್ ಆಗಿ ಅದೇ ರೀತಿ ಮಾಡಿಕೊಡ್ತಾರೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರ್ತವೆ. ಸೊ ಈ ಥರ ಅಲ್ಲದೆ ನಿಮಗೆ ಯಾವ್ಯಾವ ಡಿಸೈನ್ಸ್ ಬೇಕೋ ನಿಮ್ಮ ಓನ್ ಡಿಸೈನ್ಸ್ನ ಕೂಡ ಇಲ್ಲಿ ಬಂದು ಕ್ರಿಯೇಟ್ ಮಾಡ್ಕೊಬೋದು. ಪ್ರೈಸ್ ಕೂಡ ಅಫೋರ್ಡಬಲ್ ಪ್ರೈಸು, ಒಳ್ಳೆ ಕ್ವಾಲಿಟಿಯಲ್ಲಿ ಆರಿ ವರ್ಕು, ಏನೂ ಒಂಚೂರು ಏನು ಹೇಳೋದು ಲೈಕ್ ಕ್ವಾಲಿಟಿ ಯಾವುದೇ ರೀತಿಯ ಕಾಂಪ್ರಮೈಸ್ ಇಲ್ಲದೆ ಸೂಪರಾಗಿ ಮಾಡಿಕೊಡ್ತಾರೆ. ಸೊ ಬೇಕು ಅಂದರೆ ಇಲ್ಲೇ ಬಂದು ಮಾಡಿಸ್ಕೊಳ್ಳಿ. ಸೀರೆಗಳನ್ನ ತೋರಿಸ್ತೀರಾ ಸರ್?
ನಾನು ನಿಮಗೆ 3,000 ರೂಪಾಯಿ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ವೆರೈಟೀಸ್ ತೋರಿಸ್ತೀನಿ.
ಓಕೆ.
ಫಸ್ಟ್ಗೆ 3,000 ರೂಪಾಯಿ ವೆರೈಟಿ ಕೊಡ್ತಾ ಇದೀನಿ.
ಹ್ಞೂ
ಈ 3,000 ರೂಪಾಯಿ ವೆರೈಟಿನೇ ನಿಮಗೆ ಸೂಪರ್ ಆಗಿದೆ.
ಹ್ಞೂ
ಉಟ್ರೆ ತುಂಬಾ ಖುಷಿ ಆಗ್ತೀರಾ, ಅಷ್ಟು ಚೆನ್ನಾಗಿರೋ ಐಟಮ್ ಬರೀ 3,000 ರೂಪಾಯಿ ಕೊಡ್ತಾ ಇದೀನಿ ನಿಮ್ಗೆ.
ಖುಷಿ ಆಗ್ತವೆ. ಎಸ್.
ಆ ಕ್ವಾಲಿಟಿ ಆಗ್ಲಿ, ಆ ಡಿಸೈನ್ ಆಗ್ಲಿ, ನೀವು ಫೀಲ್ ಮಾಡ್ಬೇಕು ಸಾರಿ, ಅಷ್ಟು ಚೆನ್ನಾಗಿದೆ ಸಾರಿ.
ಹ್ಞೂ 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 ಎಸ್.
ಉಟ್ರೆ ಉಟ್ಟವ್ರಂತೂ ಬಹಳ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿರೋ ವೆರೈಟಿ ಬರೀ 3,000 ರುಪೀಸ್ ಅಲ್ಲಿ. ನಾನು ಯಾಕಂದ್ರೆ ನಿಮ್ಗೆ ಆಲ್ಮೋಸ್ಟ್ ಸೀರೆಗಳನ್ನ ಎಲ್ಲಾ ಸೀರೆಗಳನ್ನ ತೋರ್ತಾ ಇದೀನಿ.
3000. ಹ್ಞೂ
ನಾನು ಒಂದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ಇದು ಕ್ವಾಲಿಟಿಗೆ ಪ್ರಿಫರೆನ್ಸ್ ಮಾಡಿ.
ಹೌದು.
ಯಾಕಂದ್ರೆ ಈ ಕ್ವಾಲಿಟಿ ಆಗ್ಬೋದು, ಡಿಸೈನ್ ಆಗ್ಬೋದು, ವೆರೈಟಿ ಆಗ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಅದನ್ನ ನೋಡಿ ನೀವು ಬೈ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ ವೆರೈಟೀಸ್ಗಳು ಹೇಗಿದೆ ಅಂತ.
ಎಸ್, ಅಫ್ಕೋರ್ಸ್ ಸರ್ ಹೇಳಿದ 100% ಟ್ರೂ. ನಿಮಗೆ ಬಂದ್ಬಿಟ್ಟು ಕ್ವಾಲಿಟಿ ಪ್ರಿಫರೆನ್ಸ್ ತುಂಬಾ ಮುಖ್ಯ. ಈ ಸೀರೆಗಳೆಲ್ಲ ಏನು ನೋಡ್ತಾ ಅಂದ್ರೆ ತುಂಬಾ ಯುನೀಕ್ ಆ್ಯಂಡ್ ಲೈಕ್ ಬೆಸ್ಟ್ ಕ್ವಾಲಿಟಿಯಲ್ಲಿ ನಮಗೆ ಸೀರೆಗಳೆಲ್ಲ ಅವೈಲಬಲ್ ಇರುತ್ತೆ. ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
ಮೇಡಮ್, ಇದು ಬರೀ 3,000 ರುಪೀಸ್ ಅಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್, 3000 ರೂಪಾಯಿ.
3000 ರೂಪಾಯಿಗೆ ಈ ಸೀರೆ ನಿಮಗೆ ಸಿಕ್ಬಿಡುತ್ತೆ.
ಎಸ್ ಮೇಡಮ್,
ಸೂಪರ್ ಆಗಿದೆ ಸೀರೆಗಳು. ನನಗೆಲ್ಲ ಕೇಳಿದ್ರಿ ಅಂದರೆ ತುಂಬ ತುಂಬ ತುಂಬಾ ಯುನೀಕ್ ಆಗಿ ಮಾಡಿಕೊಟ್ಟಿದ್ದಾರೆ.
ಕಲರ್ಸ್ಗಳೆಲ್ಲ ಪೆಸ್ಟಲ್ ಕಲರ್ಸ್
ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯಾವ ಸೀರೆ ಬೇಕಾದರೂ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿದ್ರಿ ಅಂದರೆ ವಿತಿನ್ ಲೈಕ್ ಬ್ಯಾಂಗ್ಳೂರಲ್ಲಿ ಇದ್ರೆ ಅಂದರೆ ವಿತಿನ್ 2 ಅವರ್ಸಲ್ಲಿ ನಿಮಗೆ ಸೀರೆ ಬಂದು ಸೇರುತ್ತೆ. Because of Dunzo. Bangalore ಇಲ್ಲದೆ ಲೈಕ್ ಔಟರ್ ಸೈಡ್ ಇದ್ದೀರಾ ಅಂದರೆ 2-3 ಡೇಸಲ್ಲಿ ಈ ಸೀರೆಗಳು ಕೂಡ ಬಂದು ಸೇರುತ್ತೆ. ಆನ್ಲೈನ್ ಕೊರಿಯರ್ ಡಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ.
ನಿಮಗೆ ಕೊಡ್ತಾ ಇದ್ದೀನಿ. ಬ್ಯೂಟಿಫುಲ್ ಡಿಸೈನರ್ ಸಾರಿ ಬರೀ 3300 ರೂಪಾಯಿ.
ಓಕೆ, 3300.
3300ಗೆ ಬ್ಯೂಟಿಫುಲ್ ಐಟಮ್, ಮಸ್ತ್ item.
ಈ ಸತಿ exclusive collections, affordable price.
Yes, designer saree
Sir, ಇನ್ನೂ ಆಫರ್ ಇದೆಯಾ?
ಖಂಡಿತವಾಗಿ ಕೊಡ್ತಾ ಇದೀನಿ ಮೇಡಮ್. 10 ಸೀರೆ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತಾ ಇದೀನಿ.
ಹಾಂ
25,000 ರೂಪಾಯಿ ಮೇಲೆ ತಗೊಂಡ್ರೆ 50% ಫ್ಲಾಟ್ ಡಿಸ್ಕೌಂಟ್ ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ.
ಹಾಂ, ಸೂಪರ್. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ ಎಷ್ಟು ಸೂಪರ್ ಆಗಿರುವಂಥ ಆಫರ್ಸ್ ಇದೆ ಅಂತ. ಯಾರಿಗಾದ್ರು ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ವೆರೈಟಿ, ಡಿಸೈನ್ಸ್ ಎಲ್ಲನೂ ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಟಾಪ್ ನಾಚ್ ಆಗಿರುತ್ತೆ. ಅದನ್ನು ನಾನು ಪ್ರತಿ ವಿಡಿಯೋದಲ್ಲೂ ಸಹ ಹೇಳ್ತಾ ಇರ್ತೀನಿ. ಅದೇ ರೀತಿ ಈ ವಿಡಿಯೋದಲ್ಲೂ ಸಹ ನಾನು ಮೆನ್ಷನ್ ಮಾಡ್ತೀನಿ. ಯಾರಿಗಾದ್ರೂ ಬೇಕು ಅಂದರೆ ಲೈಕ್ ಫ್ಯಾಮಿಲಿಯಾಗಿ ಬನ್ನಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ, ಆರ್ ಎಲ್ಸ್ ಬೇಡ. ಆರ್ ಎಲ್ಸ್ ನೀವು ಕುರ್ತೀಸ್ಗೆ ಅಥವಾ ಜ್ಯುವೆಲ್ರೀಸ್ಗೆ ಅಂತ ಏನಕ್ಕೆ ಬೇಕಾದರೂ ಬನ್ನಿ. PVS silks ಆಪೋಸಿಟಲ್ಲೇ Rajatha Complex ಇರುತ್ತೆ. ಸೊ ಒಳಗಡೆ ಒಂದ್ಸತಿ ಬಂದು ಸ್ಟೋರ್ ವಿಸಿಟ್ ಮಾಡ್ಕೊಂಡು ಕೂಡ ಹೋಗಿ, ಮತ್ತೆ ಏನಾದರೂ ಬೇಕು ಅಂದರೆ ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೊಳ್ಳಿ. ಹೇಳಿ ಧೈರ್ಯವಾಗಿ ಬಂದ್ಬಿಟ್ಟು ಸರ್ ಹತ್ರ ಹೇಳ್ಬೋದು.
100% ಧಾರಾಳವಾಗಿ ಕೇಳಿ.
<laughs> ಹಾಂ,
ನಾವು ಕೊಡ್ತಾರ ಆಫರ್ನು ಕೂಡ ನಾವು ನಿಮಗೆ ಕೊಡ್ಲಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ನೀವು ಕೇಳ್ಬೋದು.
ಹ್ಞೂ,
ನಿಮ್ಗೆ ರೈಟ್ಸ್ ಇದೆ, ಯಾಕಂದ್ರೆ ಕಸ್ಟಮರ್ is king.
Okay
ಹಾಗಾಗಿ ನೀವೇನ್ ಬೇಕಂದ್ರೆ ಕೇಳಿ ತಗೋಬೋದು. ಯಾಕಂತಂದ್ರೆ ಇಲ್ಲಿ ನಾವು ಕೊಡ್ತಾರ ಆಫರ್ಸ್ನ ಇಲ್ಲಿ ಏನ್ ಮೆನ್ಷನ್ ಮಾಡ್ತಾ ಇದೀವಿ, ಈ ಆಫರ್ಸ್ನ ಹಾಗೆ ಕೊಡ್ತೀನಿ ನಾನು ನಿಮ್ಗೆ.
ಓಕೆ.
ಇನ್ನು ಎಷ್ಟು ಫ್ಯೂಚರ್ ಡ್ರೆಸ್ಗಳೆಲ್ಲ ಒಳ್ಳೊಳ್ಳೆ ಬ್ರಾಂಡೆಡ್ ಡ್ರೆಸ್ಗಳನ್ನ ಕೂಡ ತರಿಸ್ಬೇಕು ಅನ್ನೋ ಪ್ಲಾನಿಂಗ್ ಅಲ್ಲಿ ಇದ್ದೀನಿ, ಅದನ್ನು ಕೂಡ ಮಾಡ್ತೀನಿ.
<laughs> ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮ್ಗೊಂದು ಕಾಂಟ್ರಾಸ್ಟ್ ಐಟಮ್ ಕೊಡ್ತಾ ಇದೀನಿ. 50-50 ರೇಷ್ಮೆನಲ್ಲಿ ಕಾಂಟ್ರಾಸ್ಟ್ ವಿತ್ ಬಿಗ್ ಬಾರ್ಡರ್, ಒಂದು ವಿತ್ ಸ್ಮಾಲ್ ಬಾರ್ಡರ್. ನಾನು ಲಾಸ್ಟ್ ನಿಮ್ಗೆ 2-6ಗೂ ಇದೇ ತರ ವೆರೈಟಿ ಕೊಟ್ಟೆ.
ಓಕೆ.
2-6ಗೂ ಇದೇ ತರ ಅನಿಸುತ್ತೆ ನಿಮ್ಗೆ. ಆಕ್ಚುಲಿ ನಾನು ಫೇವರಸ್ ವಿಡಿಯೋದಲ್ಲಿ ಹಾಕಿದ್ದೀನಿ.
ಹ್ಞೂ ಹ್ಞೂ,
ಬಟ್ ಆಕ್ಚುಲಿ 2-6 ಕೊಟ್ಟರೆ ವೆರೈಟಿ ಬೇರೆ, ಈ ಕ್ವಾಲಿಟಿ ಬೇರೆ.
ಓಕೆ.
ಈ ಕ್ವಾಲಿಟಿಗೂ ಅದಕ್ಕೂ ಲಾಟ್ ಆಫ್ ವೇರಿಯೇಷನ್ ಬರುತ್ತೆ.
ಹಾಂ ಹಾಂ.
ಅಷ್ಟು ಚೆನ್ನಾಗಿದೆ ಐಟಮ್ ಇದು. ಇದ್ರ ಬೆಲೆ ಬಂದು ನಿಮಗೆ ಬರೀ 3800 ರೂಪಾಯಿ. 50-50 ರೇಷ್ಮೆ ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ. ಬನ್ರಿ, ಖರೀದಿ ಮಾಡಿ. ಈ ವರಮಹಾಲಕ್ಷ್ಮಿ ಹಬ್ಬನ ಧಮಾಕ ಪ್ರೈಸ್ ಅಲ್ಲಿ ಆಚರಣೆ ಮಾಡಿ. ನೋಡಿ ಕಲರ್ಸ್ಗಳು ನೋಡಿ.
<laughs> ಎಸ್, the most beautiful ಸೀರೆಗಳಿದಾಗಿರುತ್ತವೆ. ಸರ್ ಹೇಳ್ದಂಗೆ ಆಫರ್ ಪ್ರೈಸಲ್ಲಿ ಸೀರೆಗಳೆಲ್ಲ ಸಿಗ್ತಾ ಅಂದ್ರೆ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆಗಳೆಲ್ಲ ಬೇಕು, ಈ ಥರ ಸೆಮಿ ಕಂಚಿ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ವೆರೈಟಿ, ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ತುಂಬ ಯುನೀಕ್ ಆಗಿದೆ. ನಿಮಗೆ ಬೇಕಾಗಿರುವ ಕಲರ್ಸ್ ಕೂಡ ಇಲ್ಲಿ ಸಿಗುತ್ತೆ ರೀ. ಲೈಕ್ ವೈನ್ ಆಗಲಿ, ಗ್ರೀನ್ ಆಗಲಿ, ಬ್ಲೂ ಆಗಲಿ, ಪಿಂಕ್ ಆಗಲಿ, ಇವಾಗ ಇವಾಗ ಟ್ರೆಂಡಲ್ಲಿರುವಂತಹ ಪ್ಯಾಸ್ಟಲ್ ಕಲರ್ಸ್ ಆಗಲಿ, ಎಲ್ಲ ಥರ ಸೀರೆಗಳು ಕೂಡ ಇಲ್ಲಿ ಅವೈಲಬಲ್ ಇರುತ್ತೆ. ಹೊಸದಾಗಿ ಸೀರೆ ಏನಾದರೂ ಉಡಬೇಕು, ಹೊಸ ಡಿಸೈನ್ಸ್ಗಳು ಇವಾಗ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ ಬೇಕು ಅಂದರೂ ಅದು ಕೂಡ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಲಭ್ಯವಿರುತ್ತೆ. ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ವೆರೈಟಿಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ. ಬ್ರೈಡಲ್ ಗ್ರ್ಯಾಂಡ್ ಸಾರಿ ಕೊಡ್ತಾ ಇದ್ದೀನಿ, reception wearable grand saree, rich look, latest ಆಗಿದೆ ವೆರೈಟಿ.
ಹ್ಮ್ ಹ್ಮ್
ಇದರ ಬೆಲೆ ಬಂದು ನಿಮ್ಗೆ 4,500 ರೂಪಾಯಿ.
4.5.
4,500, ಸಖತ್ತಾಗಿದೆ ವೆರೈಟಿ ಅಂತ ಒಂದಕ್ಕಿಂತ ಒಂದು ಸಖತ್ತ ಬರ್ತದೆ. ಈ ಕಲರ್ಗಳಂತೂ ಸೂಪರ್ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ ಕಲರ್ಸ್ಗಳೆಲ್ಲ. ಎಲ್ಲ ಹೊಸ ವೆರೈಟೀಸು, ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ ಕೊಡ್ತಾ ಇದ್ದೀನಿ, 4,500 ರೂಪಾಯಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್ ನೋಡಿ. ಕಲರ್ಸ್ಗಳು ನೋಡಿ ಹೆಂಗಿದೆ ಎಲ್ಲ, ಡಿಸೈನ್ ಆಗಲಿ ಕಲರ್ಸ್ ಆಗಲಿ, ಲ್ಯಾವೆಂಡರ್ ನೋಡಿ, ಲೈಟ್ ಸ್ಕೈ ಬ್ಲೂ ನೋಡಿ, ನೋಡ್ತಾರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಕಲರ್ಸ್ಗಳು.
ಎಸ್,
ಇದ್ರ ಬೆಲೆ ಬಂದು ನಿಮಗೆ 4,500 ರೂಪಾಯಿ ಆಗಿರುತ್ತೆ ನೋಡಿ. ಫುಲ್ ರಿಚ್ ಲುಕ್.
4,500 ರೂಪಾಯಿಗೆ ಈ ಸೀರೆ.
ಈಗ ಯಾಕಂದ್ರೆ ಈಗ 15-20 ಸಾವಿರ ರೂಪಾಯಿ ಸೀರೆ ಎಲ್ಲರೂ ಉಡ್ಲಿಕ್ಕೆ ಆಗಲ್ಲ ರಿಸೆಪ್ಷನ್ಗೆ. ಕೆಲವರು ನಮಗೆ ಸಾಕಪ್ಪ 4-4.5 5,000 ರೂಪಾಯಿ ಒಂದು ಒಳ್ಳೆ ಸಾರಿ ಉಡ್ಬೇಕು ನಾವು ರಿಸೆಪ್ಷನ್ಗೆ, ಬನ್ನಿ ತಗೊಳ್ಳಿ 4,500 ರೂಪಾಯಿಗೆ ಸಖತ್ ಐಟಮ್, ತುಂಬಾನೇ ಚೆನ್ನಾಗಿದೆ. ಟಚ್ ಅಂಡ್ ಫೀಲ್ ಮಾಡಿ ತಗೊಂಡೋಗಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಬ್ರೈಡಲ್ ಟಿಶ್ಯೂ ಫ್ಯಾನ್ಸಿ ಸಾರಿ ಕೊಡ್ತಾ ಇದೀನಿ. ಸಖತ್ತಾಗಿದೆ item, bridal tissue celebrity saree.
Wow,
ಇದು ನಿಮ್ಗೆ 35-40 ಸಾವಿರ ರೂಪಾಯಿ ಬರೋ ಐಟಮ್ ನಾನ್ ನಿಮಗೆ ಕೊಡ್ತಾ ಇದೀನಿ ಬರೀ 5,000 ರೂಪಾಯಿನಲ್ಲಿ.
ಬರೀ 5,000 ರೂಪಾಯಿ.
ಅಂದ್ರೆ ಇಮಿಟೇಟ್, ಪ್ಯೂರ್ ಅಲ್ಲ, ರೆಪ್ಲಿಕಾ ಐಟಮ್ ಇದು.
ಎಸ್, <laughs> ಬಟ್ ಸ್ಟಿಲ್ ಇದು ನೋಡ್ಲಿಕ್ಕೆ ಚೆನ್ನಾಗಿದೆ.
ನೋಡ್ಲಿಕ್ಕೆ ಪ್ಯೂರ್ ತರನ ಫೀಲ್ ಆಗುತ್ತೆ, ಬಟ್ ಪ್ಯೂರ್ ಅಲ್ಲ.
ಹಾ,
ಯಾಕಂದ್ರೆ ನಮ್ ಕಸ್ಟಮರ್ ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ಬರ್ತಾರೆ, ಆ ಟ್ರಸ್ಟ್ ನಾವು ಕಳ್ಕೋಬಾರ್ದು. ಆ ಉದ್ದೇಶಕ್ಕೋಸ್ಕರ ಹೇಳ್ತೀನಿ. ಇದು ಬಂದು ಇಮಿಟೇಟ್ ಟಿಶ್ಯೂ.
ಆದ್ರೆ ಇದು ಲೈಕ್ ಇದು ಒರಿಜಿನಲ್ ನೀವು ನಿಮಗೆ ಇದು ಪ್ಯೂರಲ್ಲಿ ನಿಮಗೆ ಬೇಕು ಅಂದ್ರೆ ನಿಮಗೆ ಹೇಗಿದ್ರು ಒಂದು 25,000 ರೂಪಾಯಿಂದನೇ ಸ್ಟಾರ್ಟಿಂಗೇ ಆಗುತ್ತೆ ಪ್ರೈಸು.
ಹೌದು, ಖಂಡಿತ ನೋಡಿ,
25, 30, 30, 40,000 ರೂಪಾಯಿ ತನಕ ಈ ರೇಂಜಸ್ ಬರ್ತವೆ. ಸೊ ಆ ಸ್ಯಾರಿನ ಬಂದ್ಬಿಟ್ಟು ಪ್ಯೂರ್ ಸ್ಯಾರಿನ ಬಂದ್ಬಿಟ್ಟು ಅದೇ ರೀತಿ ಇಮಿಟೇಷನ್ ಮಾಡಿ ನಮಗೆ ಈ ಸೀರೆಗಳನ್ನ ಕೊಡ್ತಾ ಇದ್ರೆ ಬಿಲೋ 5,000 ರುಪೀಸ್.
ಇಮಿಟೇಷನ್ 5,000.
5,000 ರುಪೀಸ್ಗೆ ಈ ಸೀರೆ ಬಂದ್ಬಿಟ್ಟು ಸೂಪರ್ ವರ್ತಿ. ನಿಮ್ಮನೆ ಮಹಾಲಕ್ಷ್ಮಿಗೆ ಕಣ್ಣು ಮುಚ್ಕೊಂಡು ಈ ಸೀರೆಗಳನ್ನ ಉಡಿಸಿ, ಬ್ಯೂಟಿಫುಲ್ ಆಗಿದೆ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಹೆಂಗಿದೆ ಸರ್.
ನನಗಂತೂ ಈ ಸೀರೆಗಳು ಒಂದೊಂದು ಒಂಥರ ಏನು ಹೇಳೋದು, ಲೈಕ್ ದೇವಾಮೃತ ಅಂತ ಎಲ್ಲ ಹೇಳ್ತಾ ಇರ್ತಾರಲ್ಲ, ಸೊ ಆ ಥರ ಸೀರೆಗಳಲ್ಲಿ the best ಸೀರೆ. ನನ್ನ ಪರ್ಸನಲ್ ರೆಕಮೆಂಡೇಶನ್ಸಲ್ಲಿ ಈ ಸೀರೆ ಇರುತ್ತೆ. ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡಿ, ಈ ಸೀರೆ ಇಷ್ಟ ಆಯಿತು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೇಡಮ್ ಒಳ್ಳೊಳ್ಳೆ ವೆರೈಟೀಸ್ಗಳನ್ನ ತೋರಿಸ್ತೀನಿ. ಬನ್ನಿ ನೋಡ್ಬಿಟ್ಟು ಬನ್ನಿ, ನಮ್ಗೆ ಆಶೀರ್ವಾದ ಮಾಡಿ, ಖುಷಿ ಖುಷಿ ಆಗ್ತಾ ಹೋಗಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ರೆ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಎಲ್ಲಾನು ತೋರಿಸಿದ್ದೀನಿ. ಪ್ರತಿ ದಿವಸ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.